ಜಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಈ ಜಾತ್ರೆಗೆ ನನ್ನ ಆಹ್ವಾನ ಮಾಡಿದ ಕಮಿಟಿ ಮೆಂಬರ್ ಆಗಲಿ, ಗ್ರಾಮಸ್ಥರಿಗಾಗಲಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೇನೆ. ಹಾಗೆ ಇವತ್ತು 150 ಜನ ಮಹಿಳೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ, ಅದ್ರ ಜೊತೆಗೆ 2000 ಜನಕ್ಕೆ ಮಹಾಪ್ರಸಾದ ಆಯೋಜನೆ ಮಾಡಿರೋ ಗ್ರಾಮಸ್ಥರಿಗಾಗಲಿ, ಕಮಿಟಿ ಮೆಂಬರ್ಗಾಗಲಿ ಧನ್ಯವಾದ ಹೇಳ್ತೇನೆ. ಇದೇ ರೀತಿ ಗುಡಿ ಮುಂದೆನೂ ಇದೇ ರೀತಿ ಆಗಲಿ, ಇದೇ ರೀತಿ ಇಂಪ್ರೂವ್ಮೆಂಟ್ ಆಗಲಿ, ಇದೇ ರೀತಿ ಜನಗಳಿಗೆ ಸೇವೆ ಮಾಡೋ ಶಕ್ತಿ ಎಲ್ಲ ದೇವ್ರಿಗೆ ಕೊಡಲಿ ಅಂತ ಕೇಳ್ಕೊತೇನೆ. ಇದೇ ಜೊತೆ ನಾವು ಕಮಿಟಿ ಮೆಂಬರ್ ಅವ್ರ ಜೊತೆ ನಾವು ಒಬ್ಬರು ಪಾಲ್ದಾರ ಆಗಿರ್ತೀವಿ ಅಂದ್ಕೊಳ್ತೀವಿ. ಧನ್ಯವಾದ ಸರ್.
ಕಮತಿಗೆ ಮನೆತನದಲ್ಲಿ ಶ್ರೀ ರೇಣುಕಾದೇವಿ ಹಿರಿಯರ ಕಾಲದಿಂದ ಕಾಶವ್ವ ಕಮತಿಗೆಯವರಿಂದ ನಡ್ಕೋತ ಇನ್ನೂ ತನಕ ಬಂದಿದೆ. ಸುತ್ತಮುತ್ತ ನನ್ನ ಭಕ್ತಾದಿಗಳು, ಹಾಗೆ ಈ ಪಾಶ್ಚಾಪುರ ಗ್ರಾಮದ ಗುರು ಹಿರಿಯರು, ಆಮೇಲೆ ನನ್ನ ಕಮಿಟಿ ಮೆಂಬರು, ಆಮೇಲೆ ಸದಸ್ಯರು ಎಲ್ಲರೂ ಸಹಕಾರದಿಂದ ಈ ದೇವಿಗೆ ಪಾದಕ್ಕೆ ಚಿರಋಣಿಯಾಗಿದ್ದಾರೆ. ಎಲ್ಲರೂ ಸಹದಿಂದ ಸಹಬುದ್ಧಿಯಿಂದ ಸಹಕರಿಸಿಕೊಟ್ಟು ಈ ದೇವಿಯನ್ನು ಇನ್ನೂ ಜಾಸ್ತಿ ಮಟ್ಟಕ್ಕೆ ತರಬೇಕೆಂದು ಅವರಲ್ಲಿ ನಾನು ವಿನಂತಿ ಮಾಡುತ್ತೇನೆ.
ಬೇಡಿಕೆ ಇಡೋದಾದರೆ ಈ ಮೂಲಕ ನಮ್ಮ ಮಾಧ್ಯಮದ ಮೂಲಕ ಯಾವ ಬೇಡಿಕೆ ನೀಡ್ತೀರಿ?
ಅವರು ನಾವು ಒಂದು ವಿಷಯ ಹೇಳ್ಬೇಕಂತಂದ್ರೆ, ನಾವು ಇದನ್ನು ಕೇವಲ ನಮ್ಮ ಗ್ರಾಮಸ್ಥರಿಂದ ಸುತ್ತಮುತ್ತ ಹಳ್ಳಿಗಳಿಂದ ನಾವು ಇದನ್ನು ದೇಣಿಗೆ ಸಂಗ್ರಹ ಮಾಡಿ ಒಂದು ಕಟ್ಟಡವನ್ನು ನಿರ್ಮಾಣ, ಇದಕ್ಕೆ ಕೆಲವೊಂದು ರಾಜಕೀಯ ಧುರೀಣರು ಸಹ ಇದಕ್ಕೆ ಸಹಕಾರ ಮಾಡ್ಯಾರ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಡೆವಲಪ್ ಮಾಡಲಿಕ್ಕೆ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋರಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಬಂದು ನಮಗೆ ಈ ಗುಡಿಗೆ ಅಭಿವೃದ್ಧಿಗೆ ಸಹಾಯಧನವನ್ನು ಮಾಡಬೇಕಂತ ಅವರನ್ನು ನಾನು ವಿನಂತಿ ಮಾಡ್ಕೋತೀವಿ.
ವಿಶಿಷ್ಟತೆಯನ್ನು ಹೊಂದಿರ್ತದೆ, ಒಂದು ಪವಾಡವನ್ನು ಹೊಂದಿರ್ತದೆ. ಇಲ್ಲಿ ಕಮತಿಗೆ ಓಣಿಯಲ್ಲಿರ್ತಕ್ಕಂಥ ಈ ಯಲ್ಲಮ್ಮನ ದೇವಸ್ಥಾನದ ಬಗ್ಗೆ ಏನಾದರೂ ಪವಾಡಗಳನ್ನ ವೈಶಿಷ್ಟ್ಯಗಳನ್ನ ಹೇಳೋದಾದ್ರೆ ಏನು ಹೇಳ್ತೀರಿ?
ಹೌದೌದು ನೋಡ್ರಿ, ವಿಶೇಷವಾಗಿ ಸುಮಾರು 2 ತಲೆಮಾರುಗಳಿಂದ ಸುಮಾರು 100 ವರ್ಷಗಳಿಂದ ಈ ಯಲ್ಲಮ್ಮ ದೇವಿ ಪವಾಡವನ್ನು ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರು ಕೂಡ ನೋಡ್ತಾ ಬಂದಿದ್ದಾರೆ. ಇಲ್ಲಿ ಅನೇಕ ರೀತಿಯ ಪವಾಡಗಳು ನಡೀತಾ ಇದ್ದಾವೆ. ಯಾರು ಮಕ್ಕಳ ಭಾಗ್ಯ ಆಗಿರ್ಬೋದು, ಅನೇಕ ರೀತಿಯ ರೋಗ ರುಜಿನಗಳಿಗೆ ತುತ್ತಾದವರಾಗಿರ್ಬೋದು, ಅನೇಕ ರೀತಿಯ ಭಕ್ತರು ಇಲ್ಲಿ ಬಂದವರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದಲ್ಲಿ ಇಲ್ಲಿ ಸಕ್ಸಸ್ ಆಗಿದ್ದಾರೆ, ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಇಲ್ಲಿ ಭಕ್ತ ಸಮೂಹ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿರೋದನ್ನು ತಾವು ಕಾಣಬಹುದು. ಇಲ್ಲಿ ಪವಾಡ ಕ್ಷೇತ್ರ ಆಗಿರೋದ್ರಿಂದ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತ ಸಮೂಹ ಕೂಡ ಹೆಚ್ಚಾಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಒಂದು ಕಟ್ಟಡ ಗೊಂಡು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ದವದ ಹುಣ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಗ್ರಾಮದ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ನಮ್ಮ ಎಲ್ಲ ಕಮಿಟಿಯ ಸದಸ್ಯರು, ಗ್ರಾಮಸ್ಥರು ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸಿದಂಥ ಸಂದೇಶನ ರಾಜಮಾನ್ಯವರು ಕೂಡ ವಿಶೇಷವಾಗಿ ಅವ್ರನ್ನ ಸ್ವಾಗತಿಸ್ಕೊಳ್ತೇನೆ. ಯಾಕಂತಂದರೆ ಪ್ರತಿಯೊಂದು ಕಾರ್ಯಕ್ರಮಕ್ಕಾಗಿದ್ರು ಕೂಡ ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅದಕ್ಕೆ ನಾವು ಸಹಕಾರ ಕೊಡಬೇಕನ್ನೋಂಥ ಮನಸ್ಥಿತಿಯನ್ನು ಸಂದೇಶನ ರಾಜಮಾನಿ ಅವರು ಹೊಂದಿದ್ದಾರೆ. ಜೊತೆಗೆ ನಮ್ಮ ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಕೆಲವು ಸದಸ್ಯರು ಕೂಡ ಆಗಮಿಸಿದ್ದಾರೆ, ಗ್ರಾಮಸ್ಥರು ಕೂಡ ಆಗಮಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಇಂತಹ ಕಾರ್ಯಕ್ರಮ ಇನ್ನಷ್ಟು ಡೆವಲಪ್ಮೆಂಟ್ ಆಗಬೇಕು. ಇದು ಎಲೆಮರೆ ಕಾಯಿಯಂತೆ ಪಾಶ್ಚಾಪುರ ಗ್ರಾಮದಲ್ಲಿ ಈಗ ಅಭಿವೃದ್ಧಿ ಗೊಳ್ತಾ ಇದೆ. ಸೊ ಇನ್ನೊಟ್ಟು ಜಾಸ್ತಿ ಇದಕ್ಕೆ ಸಹಕಾರ ಸಹಾಯ ದೊರಕಿದ್ದಲ್ಲಿ ಇನ್ನೂ ಕೂಡ ಅನೇಕ ನಾವು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ಎಲ್ಲ ರಾಜಕೀಯ ಪಕ್ಷದವರು ಎಲ್ಲ ಜಾತ್ಯತೀತವಾಗಿ ಇದಕ್ಕೆ ಸಹಕಾರ ಮತ್ತು ಸಹಾಯವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಅಭಿವೃದ್ಧಿಗೆ ಸಹಕಾರ ಮಾಡಲಿ ಅಂತೇಳಿ ಸಂದರ್ಭ ಕೇಳ್ಕೊತಾ ಎಲ್ಲರಿಗೂ ಜಾತ್ರಾ ಮಹೋತ್ಸವದ ವಿಶೇಷವಾಗಿ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಕಮಿಟಿಯವರು ಕೂಡ ಸದಸ್ಯರಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಸುಮಾರು 2000 ಜನರಿಗೆ ಇಲ್ಲಿ ಮಹಾಪ್ರಸಾದ ಹಮ್ಮಿಕೊಂಡಿದ್ದು ಗ್ರಾಮಸ್ಥರು ಎಲ್ಲರೂ ಕೂಡ ಭಾಗವಹಿಸಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.